ಸ್ವಲ್ಪ ತಣ್ಣಗ ಮಾಡ್ರ.
ಗಡ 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 ಅಡಗಿಸಿ ಹೊಡಿ ನಿನ್ನ ನಡ ಸಂಗಮರ ಮರಳಿ ಸುರ ಸುಂದ್ರಿ ಕಾಲಿಂಗ ಸಿರಿ ಸೌಂದರ್ಯ ತಡಕಳ್ಳಿ ನಾಯಾಂಗ ತುಟಿಗೆ ತುಟಿ ಹಚ್ಚಿ ಮಾಡ್ಲೆ ನಾವೆಲ್ಲಿಂಗ.
ತಟಕು ತಡಕಬೇಕು, ಆಮ್ಯಾಲ್ ಹಿಡಕಬೇಕು.
ಮೊದಲು ಮಕ್ಕಳಾಗಬೇಕು, ಆಮ್ಯಾಲ ಲಗ್ನ.
ಹಿತ್ತಲಕ್ಕ ಕರಿಬ್ಯಾಡ ಮಾವ, ಬಲ ನಾಚಿಕೆಯಾಗತೈತೆ. ಜೀವನ್ಯಾಗ ಐತೆ ಒಲೆ ಜೀವ, ಅದಕ್ಕಿಂತಲೂ ಬಗೆಯೈತೆ.
ಏನ್ ಮಾಡ್ಲೇಬೇಕಡಿತತಿ ಹೃದಯ, ನಾ ನಂಬರ್ ಒನ್ ಕಿಲ್ಲಿ. ಶಿವ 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 ಶಿವ, ಶುರುವಾತ ಪಬಿಸಿ ಅನುಭವ. ಏನಾಗೆಂತ ನೀ ಸಿಗದಿದ್ರ ನೀ ನಂಗ, ನನ್ನೀ ಜನ್ಮಕ್ಕ ಬರಲಾರ್ದ ನೀ ನಿಂಗ. ಬಾಲು ಬರದಾನ ಹೆಂಗ ಮಾಡ್ಲೆ ಬ್ಯಾಟಿಂಗ.
ತಟಕು ತಡಕಬೇಕು, ಆಮ್ಯಾಲ್ ತಡಕಬೇಕು.
ಮೊದಲು ಕೆಲಸಬೇಕು, ಆಮ್ಯಾಲ್ ಮನಸ್ಸಾಗಬೇಕು.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆಯಾಗತೈತಿ. ಮುತ್ತಿಕೊಂಡು ನಿಲ್ಲಬೇಡ ಮಾವ, ಎದೆ ಗಾಬರಿಯಾಗತೈತಿ. ಹಿತ್ತಲಕ್ಕ ಕರಿಬೇಡ ಮಾವ.
ಹೆಂಗಿತ್ರಿ ಜನರ ನಮ್ಮ ಐಟಮ್ ಸಾಂಗ್?
ನಮ್ಮ ನಮ್ಮ ರಾಜ್ಯದ ಮುಂದಿನ ಕೃಷಿ ಮಂತ್ರಿ ಆಗುವ ಹಗಲುಗನಸು ಕಾಣುತ್ತಿರುವ ಕಲಿಯುಗದ ಕುಬೇರನಿಗೆ ಈ ಬಡ ರೈತನ ನಮಸ್ಕಾರಗಳು.
ಲೇ ರೈತ ಸಂಘದ ಲೀಡರ್ ಕುಣ್ಣಿ, ನಿನ್ನ ನಮಸ್ಕಾರಕ್ಕ ನನ್ನ ಬೂಟಿ ತಳ ಕಿತ್ತು ಹೋಗೋವರೆಗೂ ಒಡೆಯ ಶ್ರೀರಾಮಲಿಂಗೇಶ್ವರ ದೇವಸ್ಥಾನದ ಸಮುದಾಯ ಭವನ ಕಟ್ಸಾಕ ದುಡ್ಡು ಕಡಿಮೆ ಬಿದ್ದಾವಂತ ಐದು ಲಕ್ಷ ಇಸ್ಕೊಂಡು ಹೋದಲ್ಲ, ಅದನ್ನು ಕೇಳಕ್ ಬಂದ ನಮ್ಮ ಕುಲಕರ್ಣಿಗೆ ಬಾಯಿಗೆ ಬಂದಂತೆ ಮಾತಾಡ್ದಂತಲೇ ಬಟ್ಟಿ ಮಗನೇ.
ಸೂರ್ಯಕಾಂತ, ನೀನು ದೊಡ್ಡವನು, ನಮ್ಮ ತಾಲೂಕಿನ ಶಾಸಕರೆಂದು ನಮ್ಮನ್ನ ಮರ್ಯಾದೆಯಿಂದ ನಿನಗೆ ತಗ್ಗಿ ನಮಸ್ಕಾರ ಮಾಡಿದ. ಆದರೆ ನೀನು ಕೈಯಲ್ಲಿ ಹಣ ಇದೆ ಎಂದು ಕೈಯಲ್ಲಿ ಹಣ ಇದೆ ಎಂದು ಗುಣವಂತನಿಗೆ ನಿನ್ನ ಬೂಟಿನ ತಳ ಕೆತ್ತು ಹೋಗುವ ಮರಿತಿರಲ್ಲ. ನೀನು ಮಾತನಾಡುತ್ತಿರುವುದು ತಪ್ಪು.
ತಪ್ಪು. ಲೇ ಶ್ರೀರಾಮ, ಈ ದುನಿಯಾದಾಗ ಹಣವಿದ್ರ ಎಂತೆಂತವ್ರನ್ನ ಕುಣಿಸಬಲ್ಲ. ಈ ರಾಜ್ಯದಾಗ ಕೈಯಲ್ಲಿ ಹಣ ಹೆಂಡ ಹಿಡಿದುಕೊಂಡ ನಿಮ್ಮಂತವರ ಮನೆ ಮನೆಗೆ ಹೋಗಿ ಕೊಟ್ಟರ ನಿಮ್ಮ ಮನೆಯವರಷ್ಟೇ ಅಲ್ಲ, ನಿಮ್ ಪಕ್ಕದ ಮನೆಯವರು ಕರ್ಕೊಂಡು ಬಂದ ನಾವು ಚಿನ್ನಗೆ ಓಟ್ ಹಾಕಿಸ್ತೀರಿ ನೋಡು ಮತ್ತ. ಅಂತದ್ರಾಗ ನಿಮ್ಮಂತ ಬುದ್ಧಿಗೇಡಿಗಳ ಮಾತ ನಮಗ ಅವಶ್ಯಕತೆ ಇಲ್ಲ ಮರೆ.
ಏ ಎಂ ಎಲ್ ಎ, ನಿಮ್ಮಂತ ನಿನ್ನ ಮಾತು ತೀರಿದಷ್ಟು ಸತ್ಯ. ಯಾಕೆಂದರೆ ಯಾಕೆಂದರೆ ನಿಮ್ಮಂತ ಕುಟಿಲ ಕಾರ್ಯಸ್ಥಾನದ ರಾಜಕಾರಣಿಗಳ ಮಾತಿಗೆ ಕಿವಿ ನಿಗಿರಿಸಿ ಹುಬ್ಬು ಏರಿಸಿ ಕೇಕೆ ಹಾಕಿ ಓಟು ಹಾಕಿ ಬರ್ತೀವಲ್ಲ, ಅದು ಮೊದಲ ನಮ್ಮ ಜನರ ತಪ್ಪು. ನಿಮ್ಮಂತ ಲಪಂಗ ರಾಜಕಾರಣಿಗಳಿಗೆ ಓಟು ಹಾಕೋದಕ್ಕಿಂತ ಮುಖದ ಮೇಲೆ ನಾಲ್ಕು ಏಟು ಕೊಟ್ಟು ಬುದ್ಧಿ ಕಲಿಸಬೇಕಿತ್ತು ನಿಮ್ಮಂಥವರಿಗೆ.
ಬುದ್ಧಿ ಕಲಿಸಬೇಕಿತ್ತು.
ರಾಜಕೀಯದವರು ಅಂದ್ರ ಎರಡು ನಾಲಿಗೆ, ಎರಡು ಸಂಸಾರ, ಎರಡು ವ್ಯವಹಾರ. ರಾ ಅಂದ್ರೆ ರಾವಣ, ಜ ಅಂದ್ರೆ ಜರಾಸಂಧ, ಕಿ ಅಂದ್ರೆ ಕೀಚಕ, ಯ ಅಂದ್ರೆ ಯಮಧರ್ಮ. ಅಂತ ರಾಜಕೀಯದವರ ಮುಖದ ಮೇಲೆ ಹೊಡೆಯೋದು ಅಂದ್ರೆ ಅಷ್ಟು ಸುಲಭ ಅನ್ಕೊಂಡ್ರೇನು? ಎಲೆಕ್ಷನ್ ಸಮಯದೊಳಗ ನಿಮ್ಮಂತ ಅಪ್ಪು ಹುಟ್ಟಿದ ಮಕ್ಕಳನ್ನ ಹುಡುಕಿ ಮೂಗಿಗೆ ತುಪ್ಪ ಸವರೋದು ಗೊತ್ತು. ನಮ್ಮ ವಿರುದ್ಧ ತೊಡೆನ ತಟ್ಟಿ ಎಲೆಕ್ಷನ್ ಮಾಡೋ ಬಟ್ಟಿ ಮಕ್ಕಳ ನಾನಾ ತಗ್ಸಿ ಮೂಲೆಯಲ್ಲಿ ಕೂರ್ಸೋದು ಗೊತ್ತು.
ಏ ಪಟ್ಟಣ ಕುಡಿದು ಬಿಟ್ಟ ಎಂದನ ಕುಡಿದು ಬೆಕ್ಕು ನೀವು. ಉತ್ತಿ ಬಿತ್ತಿ ಭೂಮಿಯನ್ನು ಉಳಿ ತುಂಬ ರೈತರ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರೆ ನಿಮ್ಮ ಬಾಯಲ್ಲಿರುವ ಮೂವತ್ತೆರಡು ಹಲ್ಲುಗಳನ್ನು ನೆಲಕ್ಕೆ ಉದುರಿ ಬೀಳುವಂತೆ ಹೊಡಿಬೇಕಾಗುತ್ತೆ ಮಕ್ಕಳ. ನಮ್ಮ ರಾಜ್ಯವನ್ನು ಆಳುವ ಖಾದಿಯವರಿಂದ ಹಿಡಿದು ಸರ್ಕಾರದಲ್ಲಿ ಸಿಪಾಯಿಯಿಂದ ಹಿಡಿದು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ನೌಕರಿ ಮಾಡುವ ನಾಲಾಯಕ ಅಧಿಕಾರಿಗಳು ರೈತರಿಗೆ ಬಡವರಿಗೆ ಮೋಸ ಮಾಡುತ್ತಲೇ ಬಂದಿದ್ದಾರೆ. ರೈತರಿಗೆ ಅನುಕೂಲ ಆಗಲಿ ಅಂತ ಸರ್ಕಾರ ಬೆಳೆ ಹಾನಿ ಘೋಷಣೆ ಮಾಡಿದೆ. ಆದರೆ ರೈತರ ಕಾಗದ ಪತ್ರ ಬರೆದುಕೊಳ್ಳಲು ಹೋದರೆ ಗ್ರಾಮದ ಲೆಕ್ಕಾಧಿಕಾರಿ ವಾಲಿಕಾರ ಲಂಚ ಕೇಳುತ್ತಾರೆ. ಅವರು ಕೇಳಿದಷ್ಟು ಲಂಚ ಕೊಟ್ಟು ಪಿ ಕೆ ಪಿ ಎಸ್ ಬ್ಯಾಂಕಿಗೆ ಹೋದರೆ ಅವರಿಗೆ ಬೇಕಾದ ಅರ್ಜಿಯನ್ನು ಮೇಲೆ ಕಳಿಸುತ್ತಾರೆ. ಇನ್ನುಳಿದ ಅರ್ಜಿಯನ್ನು ಉಪ್ಪಿಟ್ಟು ಹಾನಿ ಮಾಡಿಬಿಡುತ್ತಾರೆ. ಅಧ್ಯಕ್ಷರು, ಅಧಿಕಾರಿಗಳು, ಇನ್ನು ಹಳ್ಳಿಯಲ್ಲಿರುವ ಪುಡಿ ಗಾಸಿನ ರಾಜಕಾರಣಿಗಳು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಪಿಡಿಒ ಸೇರಿಕೊಂಡು ಹಣವಂತರಿಗೆ ಆಶ್ರಯ ಮನೆಯನ್ನು ಮಾರಿಕೊಳ್ಳುತ್ತಾರೆ. ರೈತರ ತಲೆ ಮೇಲೆ ಸುಲಭ ನೀರು ಸುರಿಯುವ ಇಂಥ ಲುಚ್ಚ ರಾಜಕಾರಣಿಗಳನ್ನು ಎದರಲ್ಲಿ ಒಯ್ಬೇಕು ನೀನು ಹೇಳುವ ಚಂದ್ರಕಾಂತ.
ಏ ಶ್ರೀರಾಮ, ಈ ಖಾದಿ ತೊಟ್ಟ ದೊರೆ ಮನಸ್ಸು ಮಾಡಿದ್ರ ನೀನು ನಿನ್ ಮನೆ ಸೇರಂಗಿಲ್ಲ. ಲೇ ಶಂಕರ, ನಿನ್ನ ತಮ್ಮ ನಮ್ಮಂತ ರಾಜಕಾರಿಗಳ ಬಗ್ಗೆ ಕೆಟ್ಟದಾಗಿ ಮಾತಾಡಕತ್ಯಾಣ. ಸ್ವಲ್ಪ ತಿಳಿಸಿ ಬುದ್ಧಿ ಹೇಳವನಿಗೆ, ಇಲ್ಲ ನಿಂತ ಜಾಗದಾಗ ನಿಮ್ಮಿಬ್ಬರು ಹೋಗದಾಕ್ಸ್ಬಿಡ್ತಾನೆ.
ಹೂತಾಕಿಯ ಏ ಮಾನಗೆಟ್ಟ ಮಂಗವೇ, ನಿನ್ನ ಕೈಯಿಂದ ಹೂತಾಕಿಸಿಕೊಳ್ಳಲು ನಾವೇನು ಹಿಂದಿನ ಜಾತಿಯಲ್ಲಿ ಜನಿಸಿಲ್ಲ. ಉತ್ತರ ಕರ್ನಾಟಕದ ಪಕ್ಕ ಜವಾರಿ ರೈತ ಕುಲದಲ್ಲಿ ಜನಿಸಿದರು ನಾವು. ನಮ್ಮನ್ನು ಎದ್ದು ಹಾಕಿಕೊಂಡು ದುರಂಕಾರ ದೊರೆಯವರನ್ನು ಮೆಟ್ಟಿಸುವ ಗಂಡುಗಲಿ ಅಂಶ ನಮ್ಮದು. ನಿಮ್ಮಂತ ಕ್ವಾದಿ ತೊಟ್ಟ ಬಂಡ ರಾಜಕಾರಣಿಗಳನ್ನು ರುಂಡ ಚಂಡರು ಬಂದಿದ್ದಾನೆ ಈ ಹೊತ್ತು ಅದರ ಪುರುಷನಾದ ಶ್ರೀರಾಮ.